ವೀರ ಪರಂಪರೆಯ ರಕ್ತ. ನ್ಯಾಯ ಕೇಳಲು ಬಂದ ನೀನು ನ್ಯಾಯವಾಗಿ ಮಾತನಾಡುವುದನ್ನ ಕಲಿತುಕೋ. ಅದನ್ನು ಬಿಟ್ಟು ಅಸಭ್ಯ ರೀತಿಯಿಂದ ವರ್ತನೆ ಮಾಡಿದೀಯಾದರೆ ನಡೆದುಕೊಂಡು ಬಂದ ನೀನು ಹೆಣವಾಗಿ ಹೆಗಲ ಮೇಲೆ ಹೋಗಬೇಕಾದಿತ್ತು. ಯಾಕೆ ಮಗನೇ?
ವಾ, ಏನು ರೋಷ, ಆವೇಶ, ಎಂಥ ಛಲ, ಎಂಥ ಧೈರ್ಯ! ಶರಾವತಿ ದೇವಿ ನಿಮ್ಮ ಯಜಮಾನರು.
ಎಲ್ಲ ರಕ್ತಗತವಾಗಿ ಬಂದಿರುವುದು ಮುರುಗಪ್ಪನವರೇ. ಹೇಸಿಗೆ ತಿಂದು ಬದುಕುವ ಹಂದಿಗೆ ಸಿಟ್ಟು ಸೇಡಿನ ಮನೋಭಾವ ಇರ್ಬೇಕಾದ್ರೆ ಸ್ವತಃ ಬೇಟೆಯಾಡಿ ತಿನ್ನುವ ಹುಲಿಗೆ ಸಿಟ್ಟು. ಏ ಮುರುಗ, ಶರವೇಗದ ಸರದಾರ ನನ್ನ ಗಂಡ. ಇಂಥವರ ಹೆಂಡತಿಯಾಗಿ ಅರಸೊತ್ತಿಗೆ ಏರಿದ ನನಗೆ ನನ್ನ ಗಂಡ ಕಲಿಸಿದ್ದು ಸಮಯೋಚಿತ ಕಾರ್ಯ ಮಾಡಿ ಸಾಧನೆಯ ದಾರಿಯನ್ನು ಹುಡುಕುವ ಶುದ್ಧ ಬುದ್ಧಿಯನ್ನು. ಬುದ್ಧಿಗಿಂತ ಹೊತ್ತು ಉತ್ತಮ ಎಂದು ಅರೆತವರು ನಾವು. ಹದ ಮರೆತು ಹರಗಬೇಕು, ಬೆದ ನೋಡಿ ಬಿತ್ತಬೇಕು. ಹತ್ತುವ ಮೊದಲು ಕುದುರೆ ನೋಡಬೇಕು, ಬಿತ್ತುವ ಮೊದಲು ಹೊಲ ನೋಡಬೇಕು. ಅದರಂತೆ ಪಕ್ಕಾ ದೇಶಿ ಭಾಷೆಯಲ್ಲಿ ಹೇಳುತ್ತೇನೆ, ಹೊತ್ತು ನೋಡಿ ಹೊಡ್ತ ಹಾಕಬೇಕು ಅಂತ. ಸಮಯ ಬರ್ಲಿ, ಆ ಕೆಲಸ ನಾನು ಮಾಡೇ ಮಾಡ್ತೀನಿ. ಕೀರ್ತಿ, ಸಮಾಧಾನದಿಂದ ಹೇಳಮ್ಮ, ನನ್ನ ಮಕ್ಕಳಿಂದ ನಿನಗಾದ ನಷ್ಟವೇನು? ಅವರಿವರ ಮುಂದೆ ಹೇಳಿ ನಗುವ ತೊಂದರೆ ಅವರಿಗೆ ಕೊಡಬೇಡ. ಯಾಕಂದ್ರೆ ಸತ್ತವರ ಮನೆಯವರು ದುಃಖಿಸುತ್ತಾ ಹೆಣ ಸುಡುತ್ತಿದ್ದರೆ ಅದೇ ಬೆಂಕಿಯಲ್ಲಿ ತೆನೆ ಸುಟ್ಟುಕೊಳ್ಳುವ ಸಮಯ ಸಾಧಕರಿದ್ದಾರಮ್ಮ. ನೀವು ಒಳ್ಳೆಯವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ತಾವು ಪರೋಪಕಾರಿಗಳು, ಕರುಣಾಳು ಹೃದಯದವರು ಅನ್ನೋದ್ರಲ್ಲಿ ದೋಷವಿಲ್ಲ. ಆದ್ರೆ ನೀವಂದುಕೊಂಡಂತೆ ನಿಮ್ಮ ಮಕ್ಕಳಿಲ್ಲಮ್ಮ. ಹಿಮಮಯವಾದ ಮೋಡ ದೊಡಿನಲ್ಲಿ ಸಿಡಿಲು ಹುಟ್ಟುವಂತೆ ಹುಟ್ಟಿದ್ದಾರಮ್ಮ ನಿಮ್ಮ ಮಕ್ಕಳು.
ನೀನು ಹೇಳ್ತಾ ಇರುವ ಮಾತು ಸತ್ಯವೇನಮ್ಮ?
ಸರ್, ಕಣ್ಣು ಕೊಟ್ಟ ದೇವರ ಮುಂದೆ ಸುಳ್ಳು ಹೇಳಿ ನಾನಾವ ನರಕಕ್ಕೆ ಹೋಗಲಿ. ನೀವಂದುಕೊಂಡಂತೆ ನಿಮ್ಮ ಮಕ್ಕಳು ಸಜ್ಜನರಲ್ಲ ಸರ್. ತಾಳೆಯ ಹೂವಿನ ಗರಿಯಲ್ಲಿ ಮಿಡಿ ನಾಗರ ಹುಟ್ಟುವಂತೆ ಈ ದೇವರ ಗುಡಿಯಲ್ಲಿ ರಕ್ತ ಇರುವ ರಕ್ತದರ ಸರ್ ನಿಮ್ಮ ಮಕ್ಕಳು. ಆ ನಿಮ್ಮ ಮಕ್ಕಳ ದೈತ್ಯಾಲಿಂಗನಕ್ಕೆ ಸಿಕ್ಕು ಈ ಕೀರ್ತಿ ಕನಸು ನುಚ್ಚು ನೂರಾಯ್ತು ಸರ್, ನುಚ್ಚು ನೂರಾಯ್ತು. ಕಾಲಿಡಿದು ಬೇಡಿಕೊಂಡು ಕರುಣೆ ಬಾರದೆ ನನ್ನ ಶೀಲನೆ ಹಾಳು ಮಾಡಿಬಿಟ್ರು ಸರ್, ನನ್ನ ಶೀಲನೆ. ಹೇಳಿ ಸರ್, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನಿಮ್ಮ ಉಡಿಯಲ್ಲಿ ಹಾಕಿರುವ ನನ್ನ ಕಂದಮ್ಮನನ್ನು ಬಿಟ್ಟು ಸಾಯಿಲ್ಲ ಅಥವಾ ಈ ಎಂದಿನ ದೇವರು ಹೊತ್ತುಕೊಂಡು ಹಾಕುವುದಿಲ್ಲ. ಹೇಳಿ ಸರ್, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ?
ಈಗ ಮಾತು.